ನಮಸ್ಕಾರ ಎಲ್ರಿಗೂ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ನಾನಿವಾಗಿದ್ದೀನಿ ಹರಿಹರದ ಊರಮ್ಮ ದೇವಸ್ಥಾನ ಮುಂದ್ಗಡೆ. ಬನ್ನಿ, ನಮ್ಮ ಹರಿಹರದ ಊರಮ್ಮ ದೇವಿಯ ಮೂಲ ಯಾವುದು, ಈ ದೇವಿ ಇಲ್ಲಿ ಬಂದು ನೆಲೆಸೋಕ್ಕೆ ಕಾರಣ ಏನು, ಹಾಗೆ ಈ ದೇವಿಯ ಇತಿಹಾಸ ಎಷ್ಟು, 66 ಊರ ಒಡತಿ ಯಾಕೆ ಕರೀತಾರೆ, ಹಾಗೂ ಕಸಬ ಮತ್ತು ಮಾಚನಹಳ್ಳಿ ಅಂತ ಯಾಕೆ ವಿಂಗಡಣೆ ಆಗಿದೆ ಅಂತ ಸಂಪೂರ್ಣವಾಗಿರೋ ಮಾಹಿತಿನ ಈ ವಿಡಿಯೋದಲ್ಲಿ ನೋಡೋಣ. ಯಾರಾದರೂ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಕೊನೆ ತನಕ ನೋಡಿ ಅಂತ ಹೇಳ್ತಾ, 3 ವರ್ಷಕ್ಕೊಂದ್ಸಲ ನಡೆಯುವಂಥ ಜಾತ್ರಾ ಮಹೋತ್ಸವದ ಮಹತ್ವತೆ ಏನು, ಯಾಕೆ ಈ ಊರಮ್ಮ ತಾಯಿಯ ಜಾತ್ರಾ ಮಹೋತ್ಸವನ ಮಾಡ್ತಾರೆ ಅಂತ ಈ ವಿಡಿಯೋನ ಕೊನೆ ತನಕ ನೋಡಿ, ಸಂಪೂರ್ಣವಾಗಿರೋ ಮಾಹಿತಿ ಈ ವಿಡಿಯೋದಲ್ಲಿ ಇದೆ ಅಂತ ಹೇಳ್ತಾ, ಬನ್ನಿ ಒಳಗಡೆ ಹೋಗಿ ಇಲ್ಲಿರುವಂಥ ಅರ್ಚಕರ ಬಾಯಲ್ಲಿ ಈ ತಾಯಿ ಮಹತ್ವನ ತಿಳಿಯೋಣ.
ನಮ್ಮ ಹರಿಹರದ ಗ್ರಾಮ ದೇವತೆ ಆದಂತಹ ಮಾಜನಹಳ್ಳಿ ಹಾಗೂ ಕಸಬಾ ಎರಡೂ ಗ್ರಾಮದಲ್ಲೂ ಸಹ ನಮ್ಮ ಒಂದು ಕುಟುಂಬದಿಂದ ಎಲ್ಲ ಅಣ್ಣ ತಮ್ಮಂದಿರು, ನಮ್ಮ ತಂದೆ ಅಣ್ಣ ತಮ್ಮಂದಿರು, ನಮ್ಮ ಅಣ್ಣ ತಮ್ಮಂದಿರು ಮಕ್ಕಳು ಎಲ್ಲ ಒಟ್ಟು ಕುಟುಂಬ ಸೇರಿ ದೇವಿಯನ್ನು Pooje ಮಾಡಿಕೊಂಡು ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇದು ನಮ್ಮ ನಾಲ್ಕನೇ ತಲೆಮಾರು. ನಮ್ಮ ತಾತವರು, ನಮ್ಮ ಮುತ್ತಾತವರು, ನಮ್ಮ ತಾತವರು, ನಮ್ಮ ತಂದೆಯವರು, ಇವಾಗ ನಾವು ಸೊ ಈ ನಾಲ್ಕು ತಲೆಮಾರಿಂದ ನಾವು Pooje ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಎಲ್ಲ ವೀಕ್ಷಕರು ಕೂಡ ನಮಸ್ಕಾರಗಳು. ವಿಶೇಷವಾಗಿ ಎಲ್ಲ ಗ್ರಾಮ ದೇವತೆಗಳು ಕೂಡ ತನ್ನದೇ ಆದಂತಹ ಸ್ಥಳೀಯ ಚರಿತ್ರವನ್ನು ಹೊಂದಿರುತ್ತದೆ. ಅದರಲ್ಲಿ ಕೂಡ ಈ ಊರಮ್ಮ ದೇವಿಯು ಕೂಡ ವಿಶೇಷವಾದಂತಹ ಚರಿತ್ರೆಯನ್ನು ಹೊಂದಿದೆ ಅಂತ ಹೇಳಿದ್ರೆ, ಈ ಅಮ್ಮನವರು ಹುಟ್ಟಿ ಬಂದದ್ದು ಮಲೆನಾಡಿನಲ್ಲಿ. ಮಲೆನಾಡಿನಲ್ಲಿ ಬೆಳೆದು ತುಂಗಭದ್ರೆಯರ ಜೊತೆ ಊರಮ್ಮಳಾಗಿ ಹಾಗೆ ವೈದ್ಯಸೇನಿಯ ಮನೆ ಮನೆಯಲ್ಲಿ ಕೂಡ ಬೆರೆಯಾಗಿ ನಿಂತಿದ್ದಾಳೆ. ವಿಶೇಷವಾಗಿ ಈ ಅಮ್ಮನವರು 66 ಹಳ್ಳಿಯಲ್ಲಿ ಸಂಚಾರವನ್ನ ಮಾಡುತ್ತಾ ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾ ದುಷ್ಟರನ್ನು ಶಿಕ್ಷಿಸುತ್ತಾ ಬಂದಿರುತ್ತಾಳೆ. ಹಾಗೆಯೇ ಅಮ್ಮನವರು ವಿಶೇಷವಾಗಿ ಈಗ ಮೊದಲಿಗೆ 66 ಹಳ್ಳಿಯಲ್ಲಿ ಕೂಡ ಸಂಚಾರ ಮಾಡಿ Pooje ಪುನಸ್ಕಾರಗಳು ನಡೆಯುತ್ತಿತ್ತು. ಆದರೆ ಇವಾಗ ಕಾಲಕ್ರಮದಲ್ಲಿ ಆಗುತ್ತಿಲ್ಲ. ಹಾಗಾಗಿ ಈಗ ಒಂದು 16 17 ಹಳ್ಳಿಗೆ ಸಂಚಾರವನ್ನು ಮಾಡುತ್ತಾ.
ಹಬ್ಬ ಮೊದಲನೇ ದಿನ ಆಗಿ ಅಮ್ಮನವರು ನದಿ ಪೂಜೆಗೆ, ಹೊಳೆ ಪೂಜೆಗೆ ಅಥವಾ ನದಿ ಪೂಜೆಗೆ ಹೋಗಿ ಸಂಪ್ರದಾಯ. ಅಮ್ಮನವರು ಮುಂಚಿತವಾಗಿ ನದಿ Pooje ಮುಂಚಿತವಾಗಿ ಅಮ್ಮನವರಿಗೆ ಬಣ್ಣವನ್ನು ಕೊಟ್ಟಿರ್ತೀವಿ. ಆ ಅಮ್ಮನವರಿಗೆ ಬಣ್ಣವನ್ನು ಕೊಟ್ಟಿದ್ದ ನಂತರ ದೃಷ್ಟಿಯನ್ನು ಇಟ್ಟು ನದಿಗೆ ಹೋಗಿ ಗಂಗಾ ಸ್ನಾನ ಮಾಡಿಸ್ಕೊಂಡು ಆನಂತರ ಆ ಮಾಜೇನಹಳ್ಳಿ ಗ್ರಾಮದ ಗ್ರಾಮ ದೇವತೆ ದೇವಸ್ಥಾನಕ್ಕೆ ಸೋಮವಾರ ಹೊರಡುತ್ತೆ. ಆನಂತರ ಮಂಗಳವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಮ್ಮನವರಿಗೆ ಉಡಿ ತುಂಬುವುದು, ಕಾಣಿಕೆ ಹರಕೆ ಸಲ್ಲಿಸ್ಬೋದು. ಭಕ್ತಾದಿಗಳೆಲ್ಲರೂ ಸಲ್ಲಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ನಡ್ಕೊಂಡು ಬರ್ತಾರೆ. ರಾತ್ರಿ ಒಂದು ಶುಭ ಮುಹೂರ್ತದಲ್ಲಿ ಮಾಂಗಲ್ಯ ಧಾರಣೆ, ತಾಯಿಗೆ ಮಾಂಗಲ್ಯ ಧಾರಣೆ ಆಗುತ್ತದೆ. ಮಾಂಗಲ್ಯ ಧಾರಣೆ ಆದ ನಂತರ ಊರಿನ ಎರಡು ಗ್ರಾಮದಿಂದ ಗಟ್ಟಿ ಗಡಿಗೆಯನ್ನು ಏರಿಸ್ತಾರೆ. ಗಟ್ಟಿ ಗಡಿಗೆಯನ್ನು ತಲೆ ಮೇಲೆ ಇಟ್ಕೊಂಡು ಮೊದಲಾಗಿ ಮಾಜೇನಹಳ್ಳಿ ಗ್ರಾಮದ ಸಂಗಮೇಶ್ವರ ದೇವಸ್ಥಾನದಲ್ಲಿ ಗಟ್ಟಿ ಗಡಿಗೆ ಪೂಜೆ ನೆರವೇರ್ತಾ ಇರುತ್ತೆ ಒಂದಿನ ಮುಂಚಿತವಾಗಿ. ಅದನ್ನು ಗಟ್ಟಿ ಗಡಿಗೆ ಸಮೇತವಾಗಿ ದೇವಿ ಸಮೇತವಾಗಿ ಮೆರವಣಿಗೆ ಮೂಲಕ ಕಸಬಾ ಗ್ರಾಮದ ಬಣ್ಗಾರ್ ಮನೆ, ಅವ್ರ ಮನೆಯಲ್ಲಿ ಒಂದು ಗಟ್ಟಿ ಗಡಿಗೆ ಪೂಜೆ ನೆರವೇರುತ್ತಾ ಇರುತ್ತೆ. ಆ ಪೂಜೆಯ ಆದ ನಂತರ ಗಟ್ಟಿ ಗಡಿಗೆ ಸಮೇತವಾಗಿ ಚೌಕಿ ಮನೆಗೆ, ಅಂದರೆ ಏನು ಈಗ ಏನು ಹರಿಹರೇಶ್ವರ ಮಧ್ಯ ಮಂಟಪ ನಿರ್ಮಾಣವಾಗಿರುತ್ತಲ್ಲ, ಅದೇ ಮಂಟಪದಲ್ಲಿ ಚೌಕಿ ಮನೆ ಅಂತ ಕರೀತೀವಿ. ಆ ಚೌಕಿ ಮನೆಯಲ್ಲಿ ದೇವಿ ಪ್ರತಿಷ್ಠಾಪನೆ ಆಗ್ತಾರೆ. ನಂತರ ಊರಿನ ರೈತ ಬಾಂಧವರೆಲ್ಲರೂ ಸೇರಿ ಚೆರ್ಗನ್ನೆಲ್ಲ ಚೆನ್ನಾಗಿ ಬೇಯಿಸಿ ಇದನ್ನು ಒದೆ ಮಾಡ್ತಾರೆ. ಹರಿಹರೇಶ್ವರ ಬಲಭಾಗದಲ್ಲಿ ಮಹಾಜೇನಹಳ್ಳಿ ಗ್ರಾಮ, ಅದೇ ರೀತಿಯಾಗಿ ಹರಿಹರೇಶ್ವರದ ಎಡಭಾಗದಲ್ಲಿ ಕಸಬಾ ಗ್ರಾಮ ಎಂಬ ಎರಡು ಊರಿನ ದೇವತೆಗಳು. ಈ ದೇವತೆಯ ಮೂಲ ದೇವಸ್ಥಾನಗಳು ಈ ಹರಿಹರೇಶ್ವರ ದೇವಸ್ಥಾನದ ಎಡಭಾಗ ಮತ್ತು ಬಲಭಾಗದಲ್ಲಿ ಇದೆ. ಅದೇ ರೀತಿಯಾಗಿ ಈ PB ರೋಡಲ್ಲಿ, ಮೇನ್ ರೋಡಲ್ಲಿ ಎರಡು ದೇವಸ್ಥಾನ ಇದೆ. ಇದೇ ರೀತಿಯಾಗಿ ಒಂದು ಪರಂಪರದ ಹೊಸ ಪರಂಪರದಲ್ಲಿ ಅಲ್ಲಿ ಒಂದು ದೇವಸ್ಥಾನ ಇದೆ. ಆನಂತರ ವಿದ್ಯಾನಗರದಲ್ಲಿ ಒಂದಿದೆ. ಅದೇ ರೀತಿಯಾಗಿ ಆಶ್ರಯ ಕಾಲೋನಿ, ಇಂದಿರಾನಗರ ಆಶ್ರಯ ಕಾಲೋನಿ ಅಲ್ಲೊಂದು ಪೂಜೆ ನೆರವೇರಿಸ್ತಾ ಇದೆ. ಒಟ್ಟು ಒಂದು 8 ದೇವಸ್ಥಾನ ಇದೆ ಈಗ ಹರಿಹರದಲ್ಲಿ. ಎಂಟು ದೇವಸ್ಥಾನ. ಕಾಲೋನಿಯಲ್ಲಿ ಚಿಕ್ಕದೊಂದು ದೇವಸ್ಥಾನ ಇದೆ. ಇಲ್ಲ, ಅಲ್ಲೊಂದಿದೆ ಅಲ್ಲ ಲಾಸ್ಟ್. 8 ದೇವಸ್ಥಾನ ಇದೆ. 8 ದೇವಸ್ಥಾನ ಇಟ್ಕೊಂಡು ಈ ರೀತಿ ಪೂಜೆ ಹೋಗ್ತಿದೆ. ವಿಶೇಷವಾಗಿ ಹಬ್ಬವು 3 ವರ್ಷಕ್ಕೊಂದ್ಸಲ, 5 ವರ್ಷಕ್ಕೊಂದ್ಸಲ ನಡೆಯುವ ಒಂದು ಪದ್ಧತಿ. ಗ್ರಾಮದ ಈ ಹರಿಹರದ ಗೌಡರು, ಬಣಕಾರು, ಶಾನ್ಭೋಗರು ಎಲ್ಲರ ಊರಿನ ರೈತ ಬಾಂಧವರು ಹಾಗೂ ಊರಿನ ಜನ ಸಮೂಹವು ಎಲ್ಲರೂ ಒಟ್ಟಿಗೆ ಸೇರಿ ಈ ಜಾತ್ರೆಯನ್ನು ನೆರವೇರಿಸಬೇಕಂತ ಈ ಗ್ರಾಮದ ಕಸ್ಬಾ ಗ್ರಾಮದಲ್ಲಿ ಕೂತ್ಕೊಂಡು ಮಾತುಕತೆ ನೆರವೇರಿಸ್ತಾರೆ. ಅದೇ ರೀತಿಯಾಗಿ ನೆರವೇರಿಸಿ ಈ ಪ್ರತಿ 3 ವರ್ಷಕ್ಕೊಂದ್ಸಲ ನಡೆಯುವ ಪದ್ಧತಿಯಲ್ಲಿ.
ಇದು ಮಾಡಿ ಅದನ್ನೆಲ್ಲ ಊರಿನ ಗ್ರಾಮಕ್ಕೆ ಅಂದರೆ ಏನು ವರ್ಷ ಪೂರ್ತಿ ಮಳೆ ಬೆಳೆ ಚೆನ್ನಾಗಾಗಿರಲಿ, ಊರಿನ ಮಕ್ಕಳೆಲ್ಲರೂ ಸುಭಿಕ್ಷವಾಗಿರಲಿ, ಆ ರೋಗ ರುಜಿನಗಳು ಯಾವುದೇ ಊರಿಗೆ ಅಂಟ್ಕೊಳ್ಬಾರ್ದಂತ ಈ ವಿಶೇಷವಾದ ಹಬ್ಬ. ಆನಂತರ ಇನ್ನು ಹಾಗೆ ಇನ್ನು 3 ದಿನ ಪೂಜೆಗಳು ವಿಶೇಷವಾಗಿ ಗಾಣಿಗರಿಂದ Pooje ಇರುತ್ತೆ. ನಂತರ ಇನ್ನು ಕೊನೆಯ ಶನಿವಾರ ದೇವಿ ಒಂದು ಶನಿವಾರ ತನಕನೂ ದೇವಿ ಪ್ರತಿಷ್ಠಾಪನೆ ಆಗಿರ್ತಾಳೆ. ಆನಂತರ ಮೆರವಣಿಗೆ ಮೂಲಕ ಆ ಅಮ್ಮನವ್ರನ್ನ ಮಾಜನಹಳ್ಳಿ ಗ್ರಾಮಕ್ಕೆ ಗಾಣಿಗರದಿಂದ ಹುಲ್ಸೊಡೆಯೋದು ಅದೆಲ್ಲ ಇರುತ್ತೆ. ದೇವಿ ಪುರಾಣ, ಪಠಣೆ ಎಲ್ಲ ಎಲ್ಲ ಇರುತ್ತೆ. ವೇದಘೋಷ ಎಲ್ಲ ಪ್ರತಿಯೊಂದು ಇರುತ್ತೆ.
ಚನ್ನವೀರ ಸ್ವಾಮಿ ಅಂತೇಳಿ ಅವರು ಅಲ್ಲಿಗೆ ಬರ್ತಾರೆ, ಎಲ್ಲಿ? ಶಿವಮೊಗ್ಗದಲ್ಲಿ. ಆಗ ಅಲ್ಲಿ ಆ ಸ್ವಾಮಿಗಳ ಚನ್ನವೀರ ಸ್ವಾಮಿಗಳು ಕೂಡ ಅಲ್ಲೇ ನೆಲೆಗೊಳ್ತಾರೆ. ಅಂತ ಹೇಳಿದ್ರೆ ಶಿವಮೊಗ್ಗದಲ್ಲಿ ಲಿಂಗನಾಯಕನ ಹಳ್ಳಿ ಅಂತೇಳಿ ಒಂದು ಹಳ್ಳಿ ಇದೆ. ಅಲ್ಲೇ ಒಂದು ಮಠವನ್ನು ಸ್ಥಾಪಿಸಿಕೊಂಡು ಅಲ್ಲೇ ಅವರು ಮಠದಲ್ಲೇ ಕೂಡ ವಾಸವಾಗಿರ್ತಾರೆ. ಆಗಾಗ ಮಲೆನಾಡಿಗೆ ಹೋಗ್ತಾ ಬರ್ತಾ ಇರ್ತಾರೆ. ಆಗ ಒಂದು ಸಮಯದಲ್ಲಿ ಮಲೆನಾಡಿಗೆ ಹೋಗುವ ಒಂದು ಸಮಯದಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಈ ಒಬ್ಬ ಬಡಿಗೆ ಅಂತ ಒಬ್ಬನು, ಬಡಿಗೆ ಅನ್ನೋನು ಅಮ್ಮನವರ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿ ಹಾಗೆ ಬಿಟ್ಟಿರ್ತಾನೆ. ಹಾಗೆ ಅವನ ಕಾಲಕ್ರಮದಿಂದ ಅವನು ಮರಣ ಹೋಗ್ತಾನೆ. ಬಡಿಗೆ ಇರ್ತಾರಲ್ವಾ, ಬಡಿಗೆ ಏನು ಅಮ್ಮನವರ ಮೂರ್ತಿಯನ್ನು ಸ್ಥಾಪಿಸಿರ್ತಾರಲ್ಲ, ಅವರು ಮರಣ ಹೋಗ್ತಾರೆ.
ಆಚಾರ್ಯರು.
ಆಚಾರ್ಯರು ಅವರು ಮರಣ ಹೋದ ನಂತರ ಆ ನಂತರ ಆ ಪ್ರಶ್ನೆಯನ್ನ ಸ್ವಾಮಿ ಹತ್ರ ಕೇಳಿದಾಗ ಅವರು ಅಂದ್ರೆ ಆ ಒಂದು ಮೂರ್ತಿ ನಿರ್ಮಾಣ ಮಾಡಿದಂತ ಬಡಿಗೆ ಮನೆಯಲ್ಲಿ ಕೂಡ ಸಿಕ್ಕಾಪಟ್ಟೆ ತೊಂದರೆಗಳೆಲ್ಲ, ನಾನಾ ರೀತಿಯಾದಂಥ ತೊಂದರೆಗಳು ಉಂಟಾಗ್ತದಂತೆ ಅವ್ರ ಮನೆಯೊಳಗೆ. ಆ ನಿಟ್ಟಿನಲ್ಲಿ ಅದೇ ಪ್ರಶ್ನೆಯನ್ನ ಆ ಸ್ವಾಮಿ ಚನ್ನವೀರ ಸ್ವಾಮಿಗಳಿಗೆ ಕೇಳಿದಾಗ ಆ ಚನ್ನವೀರ ಸ್ವಾಮಿಗಳು ಹೇಳ್ತಾರೆ, ಅವರು ಏನೋ ಒಂದು ದಿವ್ಯ ದೃಷ್ಟಿಯಿಂದ ಆ ಸ್ವಾಮಿಗೆ ಗೊತ್ತಾಗಿ ಇದು ಈ ಮೂರ್ತಿಯನ್ನ ತುಂಗಭದ್ರಾ ನದಿಯಲ್ಲಿ ತೇಲಿ ಬಿಡಿರಿ, ಅದು ಬಯಲು ಸೀಮೆಯಲ್ಲಿ ಹೋಗಿ ಅಲ್ಲ ಎಲ್ಲರ ಜನರ ಮನದಲ್ಲಿ ಕೂಡ ಮೆರೆಯಾಗಿ ನಿಲ್ತಾಳೆ ಅಂತ ಹೇಳಿ ಆ ಅಮ್ಮನವ್ರನ್ನ ಆ ತುಂಗಭದ್ರಾ ನದಿಯಲ್ಲಿ ತೇಲಿ ಬಿಡ್ತಾರೆ. ಆ ನಂತರ ಆ ತುಂಗಭದ್ರಾ ನದಿಯಲ್ಲಿ ತೇಳ್ಕೊಂಡು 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 ಗರ್ಭಗುಡಿಯಲ್ಲಿ ಬಂದು ನಿಲ್ತಾಳೆ. ಆ ಗರ್ಭಗುಡಿಯಲ್ಲಿ ಬಂದು ನಿಂತಾಗ ಅದು ಒಂದು ಅದಕ್ಕೆ ಅಲ್ಲಿರ್ತಕ್ಕಂತಹ ಗ್ರಾಮ ಮುಖ್ಯಸ್ಥರಿಗೆ ಆ ಒಂದು ಕನಸಿನಲ್ಲಿ ಆ ಗೌಡರಿಗೆ ಕಾಣಿಸಿಕೊಂಡು, ಈಗ ನಾನು ಸಂಚಾರ ಮಾಡುವಂಥವಳು, ನನಗೆ ಯಾವುದೇ ರೀತಿಯ ಸ್ಥಿರವಾದ ಜಾಗವಿಲ್ಲ, ನಾನು ಸಂಚಾರ ಮಾಡುವಂಥವಳು, ಹಾಗಾಗಿ ನನಗೆ ಒಂದು ಇಲ್ಲಿ ನೆಲೆಯನ್ನು ಕೊಟ್ಟು ನನ್ನ ಹಬ್ಬ ಹರಿದಿನಗಳನ್ನು ಮಾಡಿಕೊಂಡು ಮಾಡ್ತಾ ಬನ್ನಿ, ನಾನು ನಿಮ್ಮನ್ನ ರಕ್ಷಣೆಯಾಗಿ ಕಾಯ್ತೇನೆ ಅಂತೇಳಿ, ನಿಮ್ಮ ಎಲ್ಲರನ್ನು ಕೂಡ ನಾನು ರಕ್ಷಣೆಯಾಗಿ ಕಾಯ್ತೇನೆ ಅಂತ ಹೇಳಿ ಎಲ್ಲರೂ ಕೂಡ ರಕ್ಷಣೆಯಾಗಿ ನಾನು ಕಾಯ್ತೇನೆ ಅಂತ ಹೇಳಿ ಆಗ ಆ ಏನು ಅಮ್ಮನವರು ಆ ಗೌಡರಿಗೆ ಕನಸಲ್ಲಿ ಬಂದು ಹೇಳ್ತಾರೆ.
ನಿಮ್ಮನ್ನು, ನಿಮ್ಮ ಮಕ್ಕಳನ್ನು, ಕುಟುಂಬವನ್ನು, ಊರಿನ ಜನ, ಗ್ರಾಮವನ್ನು, ಎಲ್ಲರನ್ನೂ
ಆಗ ಆ ಗೌಡರಿಗೆ ಗೊತ್ತಾಗಿ ಮಾರನೇ ದಿವಸ ಅಲ್ಲೇ ಸಮೀಪದಲ್ಲಿ ಅಲ್ವಾಗ್ಲ ಎನ್ನುವ ಗ್ರಾಮ ಇದೆ. ಅಲ್ವಾಗ್ಲ ಗ್ರಾಮದಲ್ಲಿ ಅಲ್ಲೇ ಊರ ಜನರೆಲ್ಲರೂ ಸೇರ್ಕೊಳ್ತಾರೆ. ಆಗ ಅದೊಂದು ವಿಚಾರ ಅದು ಅಲ್ಲಿರ್ತಕ್ಕಂಥ ಕಳ್ಳರಿಗೆ ಗೊತ್ತಾಗ್ತದೆ. ಆ ಕಳ್ಳರಿಗೆ ಗೊತ್ತಾದಾಗ ಅವರು ಕಳ್ಳರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಆ ಸರ್ಪದ ಅದೊಂದು ಏನದು ಅಮ್ಮನವರ ಮೂರ್ತಿಯನ್ನ ಏನೋ ಒಂದು ಬಂಗಾರ ಇರ್ಬೋದು, ಸೀರೆ, ಒಡವೆ, ವಸ್ತ್ರ ಇರ್ಬೋದು ಅಂತ ಹೇಳಿ ಏನೋ ಒಂದು ಕಲ್ಪನೆ ಮಾಡಿಕೊಂಡು ಆ ಅಮ್ಮನವರ ಒಂದು ಪೆಟ್ಟಿಗೆಯನ್ನು ಅವರು ಕಳ್ತನ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಹೋಗುವಂತ ಸಮಯದಲ್ಲಿ ಈಗ ಏನು ದಾವಣಗೆರೆ ಜಿಲ್ಲೆಯ ಈಗ ಏನು ಬೇತೂರು ಹಾಗೂ ಮಾಗನಹಳ್ಳಿ ಗ್ರಾಮದ ಸಮೀಪದಲ್ಲಿ ಒಂದು ಬೇವಿನ ಮರ ಅನ್ನೋದು ಅಲ್ಲಿ ಒಂದು ಅಡ್ಡ ಆಗ್ತದೆ. ಆ ಬೇವಿನ ಮರಕ್ಕೆ ಬರೋ ಅಷ್ಟರಲ್ಲಿ ಅವರಿಗೆ ಕಳ್ಳರಿಗೆ ತುಂಬಾ ಭಾರವಾಗಿ ಅಮ್ಮನವರು ತುಂಬಾ ಭಾರ ಆಗ್ತಾರೆ ಆ ಕಳ್ಳರಿಗೆ. ಆಗ ಆ ಕಳ್ಳರು ಏನ್ ಮಾಡ್ತಾರೆ ಅಂತಂದ್ರೆ, ಆ ಕಳ್ಳರು ಆ ಮರದ ಅಮ್ಮನವರ ಪುಟ್ಟಿಯನ್ನ ಕೆಳಗೆ ಇಳಿಸ್ಕೊಂಡು ಕೆಳಗೆ ಇಳಿಸಿ ನೋಡಿದಾಗ ಅಮ್ಮನವರು ಸರ್ಪವಾಗಿ ಕಾಣಿಸಿಕೊಳ್ತಾರೆ. ಆಗ ಆ ಕಳ್ಳರು ಎದುರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ನನ್ನನ್ನ ಕ್ಷಮಿಸ್ಬಿಡಮ್ಮ, ತಪ್ಪಾಯ್ತು ಅಂತ ಹೇಳಿ ಅವ್ರು ಏನ್ ಮಾಡ್ತಾರೆ, ಕಳ್ಳರು ಅಲ್ಲಿಂದಲೇ ಬಿಟ್ಟು ಅಲ್ಲಿಂದ ಓಡೋಗ್ತಾರೆ. ಹಾಗೆ ಮಾರನೇ ದಿವಸ ಆ ಮಕ್ಕಳು ಎಲ್ಲರೂ ಕೂಡ ಈಗ ದನವನ್ನ ಮೇಯಿಸ್ಕೊಂಡು ಹಿಂಗೆ ಹೋಗ್ತಾ ಇರ್ಬೇಕಾದ್ರೆ ಆ ದನ ಕಾಯೋರೆಲ್ಲರೂ ಈಗ ಮಕ್ಕಳೆಲ್ಲರೂ ಕೂಡ ಆಟ ಆಡ್ಕೊಂಡು ಹೋಗ್ಬೇಕಾದ್ರೆ ಆ ಮಕ್ಕಳಿಗೆ ಅದೊಂದು ಆ ಊರಲ್ಲಿ ಮಾಗನಹಳ್ಳಿ ಅನ್ನೋ ಗ್ರಾಮದಲ್ಲಿ ಕೂಡ ಪ್ರತಿನಿತ್ಯವೂ ಕೂಡ ಹಾಲು ಮತ್ತೆ ಸಮಯ ಸಮಯಕ್ಕೆಲ್ಲ ಹಾಲೆಲ್ಲ ಕರೀತಾ ಇರ್ತಾರೆ ದನ ಕರುಗಳಿಗೆ. ಆಗ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಆ ಸಮಯದಲ್ಲಿ ಎಷ್ಟೇ ಇದು ಮಾಡಿದ್ರು ಕೂಡ ಆ ದನಗಳು ಹಾಲನ್ನ ಕರೆಯೋದಿಲ್ಲ. ಯಾಕೆ ಏನು ಅಂತ ವಿಚಾರ ಮಾಡಿದಾಗ ಅಮ್ಮನವರ ಪುಟ್ಟಿ ಹಾಗೆ ಈಗ ಒಂದು ನಡೆದಂತ ಸಂದರ್ಭಗಳು ಎಲ್ಲವೂ ಕೂಡ ಅಲ್ಲಿ ಕಂಡೇ ಕಾಣ್ತದೆ. ಆಗ ಇದು ಏನು ಮಾಡೋದು, ಈಗ ಬೇತೂರವರು Pooje ಮಾಡೋದು ಅಥವಾ ಮಾಗನಹಳ್ಳಿಯವರು Pooje ಮಾಡೋದು ಅಂತ ಹೇಳಿ ಏನು ಒಂದು ಜಗಳಕ್ಕೆ ಬಂದಾಗ ಆಗ ಅಮ್ಮನವರು ಅಲ್ಲಿರ್ತಕ್ಕಂಥ ಒಬ್ಬ ಜೋಗಮ್ಮನ ಮೈಯಲ್ಲಿ ಕಾಣಿಸಿಕೊಂಡು, ನಾನು ಸಂಚಾರ ಮಾಡುವಂತ ಅಮ್ಮನವರು, ನಾನು ಎಲ್ಲೂ ಕೂಡ ಸ್ಥಿರವಾಗಿ ನಿಲ್ಲೋದಿಲ್ಲ, ಹಾಗಾಗಿ ನನ್ನನ್ನ ಕರೆದುಕೊಂಡು ಹೋಗಿ ಅದು ಮಾಗನಹಳ್ಳಿ ಅನ್ನೋದು ಅದು ಏನು ಕಸದ ಪುಟ್ಟಿ, ಕಸದ ಒಂದು ಏನು
ಕಸದ ಒಂದು ತಿಪ್ಪೆಯ ರಾಶಿ
ತಿಪ್ಪೆಯಲ್ಲಿ ಕೂಡ, ತಿಪ್ಪೆಯ ರಾಶಿಯಲ್ಲಿ ಕೂಡ ಗುಡಿ ನಿರ್ಮಾಣವಾಗಿರ್ತಕ್ಕಂಥದ್ದು ಅಂತ ತುಂಬಾ ವಿಶೇಷವಾದಂತಹ ಇತಿಹಾಸ ಹೊಂದಿದೆ.
ನಾನು ಬೇಕಾದ್ರೆ ತಿಪ್ಪೆಯ ರಾಶಿ ಮೇಲೆ ಇರ್ತೀನಿ ಹೊರತು ಇದ್ರ ಮೇಲೆ ಇರೋದಿಲ್ಲ ಅಂತ, ಆ ಉಪ್ಪರಿಗೆ ಮೇಲೆ ಇರಲ್ಲ.
ಹಾಗಾಗಿ ಆ ನಂತರ ಈಗ ಅದೇ ರೀತಿ ಕೂಡ ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ಸಂಚಾರವನ್ನ ಮಾಡ್ತಾ
ಇದೆ ಪ್ರತಿಯೊಂದು ಇವಾಗೂ ಸಹ ಮಗನಹಳ್ಳಿಯಲ್ಲಿ ದೇವಿಯ jatre ಮಾಡಬೇಕಾದ್ರೆ ಜಾತ್ರೆಯ ಒಂದು ಚೌಕಿ ಮನೆ ಕೆಳಗಡೆ ತಿಪ್ಪೆಯನ್ನು ಬಿಟ್ಬಿಟ್ಟೆ ದೇವಿಗೆ ವಿಶೇಷವಾಗಿ ಆ ಮಂಟಪವನ್ನು ನಿರ್ಮಾಣ ಮಾಡಿ ಹಬ್ಬ ಮಾಡ್ತಾರೆ ಆ ಮಗನಹಳ್ಳಿಯ ಒಂದು ಗ್ರಾಮದಲ್ಲಿ.
ಮಂಟಪವನ್ನು ನಿರ್ಮಾಣ
ಇವಾಗೆ ದೇವಿಯು ಮಗನಹಳ್ಳಿ, ಬೇತೂರು, ದಾವಣಗೆರೆಯ ಜಿಲ್ಲೆಯ ಹೊನ್ನೂರು, ಅದೇ ರೀತಿಯಾಗಿ ನಮ್ಮ ಹರಿಹರದ ಅಳಸಬಾಳು, ಅಮರಾವತಿ, ಆನಂತರ ರಾಜನಹಳ್ಳಿ, ಆಮೇಲೆ ಬನ್ನಿಕೋಡು, ಅಳಸಬಾಳು,
ಈಗ ಒಟ್ಟಾರೆ ಒಂದು 17 ಗ್ರಾಮದಲ್ಲಿ
15ರಿಂದ 17 ಗ್ರಾಮವು ದೇವಿ ಸಂಚಾರ.
ಆಗ ಮೊದಲಿಗೆ
66 ಹಳ್ಳಿ ಒಡತಿ ಅಂತ.
66 ಹಳ್ಳಿಗೆ ಗ್ರಾಮಕ್ಕೆ ಸಂಚಾರ ಮಾಡ್ತಾ ಇತ್ತು. ಹಾಗಾಗಿ ನೀವೇ ಊಹಿಸಿಕೊಳ್ಳಿ ಅಮ್ಮನವರ ಶಕ್ತಿ ಎಷ್ಟಿರ್ಬೋದು ಅಂತ ಹೇಳಿ. ಹಾಗಾಗಿ ಈಗ ಒಂದು 16, ಒಂದು 17 ಹಳ್ಳಿ ಗ್ರಾಮಕ್ಕೆ ಅಮ್ಮನವರ ಸಂಚಾರ ಮಾಡ್ತಾ ಬರ್ತಾ ಇದ್ದಾರೆ.
ಈ 66 ಹಳ್ಳಿ ವಿಶೇಷವಾಗಿ ನಮ್ಮ ಹರಿಹರವು ವಿಶೇಷವಾದ ಚರಗವನ್ನು ಬೇಯಿಸ್ತಾರೆ. ಎರಡು ಚರಗ ಯಾವ ಊರಲ್ಲಿ ಯಾವ ಗ್ರಾಮದಲ್ಲೂ ಈ ನಮ್ಮ ದಾವಣಗೆರೆ ಡಿಸ್ಟಿಕ್ಕು, ದಾವಣಗೆರೆ ತಾಲೂಕು ಅಥವಾ ಇಲ್ಲಿ ಯಾವುದೇ ರೀತಿ ಆಗೋದಿಲ್ಲ, ಒಂದೇ ಚರಗದಲ್ಲೇ ಮಾಡ್ತಾರೆ. ಆದರೆ ನಮ್ಮ Harihara ಗ್ರಾಮದಲ್ಲಿ ಮಾತ್ರ ವಿಶೇಷವಾಗಿ ಎರಡು ಚರಗ, ವಿಶೇಷವಾಗಿ ಎರಡು ಚರಗ ಮಾಡ್ತಾರೆ.
ಏನಾದ್ರು ವಿಶೇಷ ಅಂದ್ರೆ ಎರಡು ಯಾಕೆ? ಎಲ್ಲ ಕಡೆ ಒಂದೇ?
ಅದೇ ಹೇಳಿದ್ವಲ್ಲ, ಎರಡು ಅಂದ್ರೆ ಎರಡು ಗ್ರಾಮ ಇದು, ಒಂದು ಮಾಜನಹಳ್ಳಿ ಮತ್ತು ಕಸಬಾ.
Harihara ಮಹಾಕ್ಷೇತ್ರವಾಗಿ ಬೆಳೆದ ಹೇಗೆ ಅಂತ ಹೇಳಿದ್ರೆ, ಇದು ಕಸಬಾ, ಮಾಜನಹಳ್ಳಿ, ತೆಗ್ಗಿನಕೆರೆ, ಶಿಫಾ ಸರ್ಕಲ್, ಅಮರಾವತಿ, ಈ ಪರಂಪುರ, ಈ 6 ಗ್ರಾಮಗಳ ಸೇರಿ ಈ Harihara ಮಹಾಕ್ಷೇತ್ರವಾಗಿ ಬೆಳೆದಿದೆ. ಹಾಗಾಗಿ
ಸೊ ಇದರಲ್ಲಿ ಅದಕ್ಕೆ ಕಸಬಾ ಅಂತ ಒಂದು ರೀಸನ್.
ಹೌದು, ಒಂದು ಕಸಬಾ. ಹರಿಹರೇಶ್ವರದ ಬಲಭಾಗದಲ್ಲಿ ಮಾಜನಹಳ್ಳಿ, ಹರಿಹರೇಶ್ವರ ಎಡಭಾಗದಲ್ಲಿ ಕಸಬಾ. ಇದೇ ರೀತಿಯಾಗಿ ಪ್ರತಿನಿತ್ಯವಾಗಿ ನಡೀತಾ ಇದೆ. ಈಗೇನು ದೇವರ ಮುಖ, ಹರಿಹರೇಶ್ವರ ಮುಖ ಇದೆಯಲ್ಲ, ಅಲ್ಲಿಂದ ನೇರವಾಗಿ ಅರ್ಧ ಬಲಭಾಗ ಮಾಜನಹಳ್ಳಿ, ಎಡಭಾಗ ಕಸಬ, ಇದೇ ರೀತಿಯಾಗಿ ನಡೀತದೆ. ಆ ಚರಗವನ್ನು ವಿಶೇಷವಾಗಿ ನಡೀತಾ ಇದೆ. ಆ ಚರಗದ ಕಾಳು ಯಾರು ಸಹ ಅವರಿಂದ ಇವ್ರಿಗೆ ಕೊಡಲ್ಲ, ಇವರಿಂದ ಅವ್ರಿಗೆ ಕೊಡೋದಿಲ್ಲ. ಆ ವಿಶೇಷವಾಗಿ ಹಬ್ಬ ನಡೀತದೆ.
ಚರಗ ಮೀನಿಂಗ್ ಏನು?
ಚರಗ ಅಂದ್ರೆ ಜೋಳದಲ್ಲಿ ಬೇಯಿಸಿದ್ದು ಚರಗ.
ಆಮೇಲೆ ಈ ದೇವತೆಯ ಮುಖ, ಆಮೇಲೆ ಮಕ್ಕಳಿದಾವಲ್ಲ, ಆಮೇಲೆ ತಲೆ ಮೇಲೆ ಸರ್ಪ ಇದೆಯಲ್ಲ.
ಅದೇ ಸರ್ಪದಲ್ಲೇ ಕಾಣಿಸ್ಕೊಂಡಿದ್ದಕ್ಕೋಸ್ಕರನೇ ಆ ದೇವಿಯನ್ನು ಸರ್ಪದಲ್ಲೇ ನಾವು ನೋಡ್ಕೋಬೇಕು ಒಂದೇ.
ಅದೇ ತಪ್ತ ಕಾಂಚನ ವರ್ಣಾಭ ಅಂತ ಹೇಳಿದ್ರೆ ಬಂಗಾರದ ವರ್ಣದವಳು ಅಂತ. ತಪ್ತ ಕಾಂಚನ ವರ್ಣಾಭಂ ಸರ್ವಾಭರಣ ಭೂಷಣಂ, ಎಲ್ಲ ಆಭರಣಗಳಿಂದ ಸುಭೂಷಿತವಾದವಳು. ತಪ್ತ ಕಾಂಚನ ವರ್ಣಾಭಂ ಸರ್ವಾಭರಣ ಭೂಷಣಂ ದಶಬಾಹುಂ ಮಹಾಕಾಯ. ದಶಬಾಹು ಅಂತ ಹೇಳಿದ್ರೆ 10 ಕೈಗಳನ್ನು ಭುಜಗಳನ್ನು ಹೊಂದುವವಳು. ಶಂಖಂ ಚಕ್ರಂ ತಥಾ ಕಿರೀಟಂ ಚೂರಿಕಾಂ ಚಕ್ರಮೇವಚ ಹಸ್ತಾಬ್ಜೇರ್ ದಲಿತೀಂ ದೈವೀಂ ದೈತ್ಯರ ಪಾಪ ಹಾರಿಣೀಂ. ಎಲ್ಲ ಒಂದು ಬಲ 10 ಭುಜದಲ್ಲೂ ಕೂಡ ಒಂದೊಂದು ಆಯುಧಗಳನ್ನು ಹಿಡಿದಿರುವವಳು. ಹಾಗೆ ದುಷ್ಟರನ್ನ ಸಂಹಾರ ಮಾಡುವಳು. ಹಾಗೆ ಯಾರು ನನ್ನಲ್ಲಿ ಶ್ರದ್ಧೆಯಿಂದ ಭಕ್ತಿಯಿಂದ ಯಾರು ನನ್ನಲ್ಲಿ ಬೇಡ್ತಾರೋ ಅವರ ಇಷ್ಟಾರ್ಥಗಳನ್ನ ಕೊಡುವವಳು ನಾನು, ನಿನಗೆ ನಮಸ್ಕಾರಗಳು ಅಮ್ಮ ಅಂತೇಳಿ ಈ ಶ್ಲೋಕದ ಅರ್ಥ.
ಆಮೇಲೆ ಈಗ ಮುಂದಿನ, ಈಗ ಈ ಊರಲ್ಲಿ jatre ಆಯ್ತಲ್ಲ, ನೆಕ್ಸ್ಟ್ ಬೇರೆ ಊರಲ್ಲಿ ನೀವು 17 ಕ್ಷೇತ್ರದಲ್ಲಿ ಆ uramma ಇದೆ.
ಹೌದು, jatre ನಡೀವೇ ಇರುತ್ತೆ. ಬೇರೆ ಬೇರೆ ಊರಲ್ಲಿ ಮುಂಚಿತವಾಗಿ ಅಮ್ಮನವ್ರನ್ನೆಲ್ಲ ವಿಶೇಷವಾಗಿ ಅದೇ ಮೂರ್ತಿನೇ, ಹೌದು, ಅದೇ ಮೂರ್ತಿನೇ ಒಂದು ಪುಟ್ಟಿಯಲ್ಲಿ ಆ ದೇವಿಯನ್ನೆಲ್ಲ
ಅದೇ ಮೂರ್ತಿನ ತಗೊಂಡು
ವಿಂಗಡಣೆ ಮಾಡಿ, ವಿಂಗಡಣೆ ಮಾಡಿ,
ವಿಂಗಡಣೆ ಎಲ್ಲ ಮಾಡಿ, ಅಮ್ಮನವರನ್ನೆಲ್ಲ ಮೂರು ದಿನ ಇಟ್ಟು ಯಾರು ನೋಡದ ಹಾಗೆ ಅದನ್ನ ಒಂದು ಭದ್ರವಾಗಿ ಬಟ್ಟೆಯಲ್ಲಿ ಕಟ್ಟಿ ವಿಶೇಷವಾಗಿ ಅದನ್ನ ನೋಡ್ಬೇಕಂದ್ರೂ ಊರಿನ ಯಜಮಾನರು, ಗೌಡ್ರು, ಪಟೇಲರು ಅವ್ರು ನೋಡಿ ದೊಡ್ಡವರು ಕಳಿಸ್ತಾ ಇದೀವಮ್ಮ ನಿನ್ನನ್ನ ಅಂತಂದು ಶ್ರದ್ಧೆಯಿಂದ ಕಳಿಸ್ತಾ ಇದ್ದಾರೆ.
ಅದನ್ನ ಹಾಗೆ ಅಮ್ಮನವರನ್ನು ಕೂಡ ಸಂಚಾರ ಮಾಡುವಾಗ ಎಲ್ಲರೂ ಕೂಡ ನಡೆದಾಡ್ಕೊಂಡು ಹೋಗೋದು.
ನಡೆದುಕೊಂಡು ಯಾವುದೇ ರೀತಿಯಲ್ಲಿ ವಾಹನದಲ್ಲಿ ಹೋಗೋರು ಬರೋರು ಬೇಕಾದ್ರೆ ವಾಹನದಲ್ಲಿ ಹೋಗ್ಬೋದು, ಆದ್ರೆ ದೇವಿನ ಹೊತ್ಕೊಂಡು ಯಾರು ವಾಹನದಲ್ಲಿ ಬರುವಾಗಿಲ್ಲ.
ಆಗ ಯಾವುದೇ ರೀತಿಯಿಂದ ವಾಹನಗಳನ್ನ, ಆದ್ರೆ ಹಾಗೆ ತುಂಬಾ
ಅದನ್ನ ಎಷ್ಟೇ ದೂರ ಆಗಿರ್ಲಿ, ಸುಮಾರು ಒಂದು 40-50 ಕಿಲೋಮೀಟರ್ ಆಗಿರ್ಲಿ, ಅದನ್ನ ತಲೆ ಮೇಲೆ ಹೊತ್ಕೊಂಡು ದೇವಿನ ಸಂಚಾರ ಮಾಡ್ತಾರೆ.
ತುಂಬಾ ಪವಿತ್ರವಾದದ್ದು. ಯಾಕಂತ ಹೇಳಿದ್ರೆ ಈಗ ಯಾರೇ ಕೂಡ ಮಾಂಸಾಹಾರಿಗಳನ್ನ ತಿನ್ನೋರಾಗ್ಲಿ, ಅಲ್ಲಿ ಈಗ ಅಮ್ಮನವರು ಓರ್ಬೇಕಂತ ಹೇಳಿದ್ರೆ ಈಗ ಪಟೇಲ್ ಶಾನುಭವ ಅಂದ್ರೆ ಬಣಕಾರು ಲಿಂಗಾಯತರು ಇವರೇ ಓರ್ಬೇಕಂತ ಹೇಳಿ ಇದು ಕ್ರಮ ಇದೆ. ಯಾರು ಓರ್ಲಿಕ್ಕೆ ಅದನ್ನ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಒಂದೇ ಒಂದು ಎಕ್ಸಾಂಪಲ್ ಅಂತ ಹೇಳಿದ್ರೆ, ಒಂದು ಸಂಚಾರ ಮಾಡುವಾಗ ಒಬ್ಬ ಮಾಂಸಾಹಾರಿ ಅಂತ ಹೇಳಿದ್ರೆ ಮಾಂಸವನ್ನ ಸೇವಿಸಿದವನು ಅಮ್ಮನವರ ಒಂದು ಏನೋ ಒಂದು ಭಾಗವನ್ನು ಇಟ್ಕೊಂಡು ಹೋಗುವಾಗ ಅದು ಮುಂದಿನ ಅಮ್ಮನವರಿಗೆ ಹೊತ್ಕೊಂಡು ಬುಟ್ಟಿಯಲ್ಲಿ ಇಟ್ಕೊಂಡು ಹೋಗುವಂತನಿಗೆ ಅದು ತಾಕ್ತದೆ. ಆ ತಾಗಿದ ಒಂದು ಒಂದು ರಭಸದಲ್ಲಿ ಅವನು ಏನ್ ಮಾಡ್ತಾನೆ ಅಂತ ಹೇಳಿದ್ರೆ ಅಲ್ಲೇ ಕುಸಿದು ಬಿದ್ದುಬಿಡ್ತಾನೆ. ಹಾಗಾಗಿ ವಿಚಾರಣೆ ಮಾಡಿದಾಗ ಅವನಿಗೆ ಗೊತ್ತಾಗ್ತದೆ, ಓ, ನಾನು ಮಾಂಸಾಹಾರಿ ತಿಂದಿದ್ದೀನಿ. ಹಾಗಾಗಿ ಅತ್ಯಂತ ಶ್ರದ್ಧೆಯಿಂದ, ಭಕ್ತಿಯಿಂದ, ಶುದ್ಧತೆಯಿಂದ ಅಮ್ಮನವರನ್ನ ಮುಟ್ಟಬೇಕು ಅಂತ ಹೇಳಿ. ಹಾಗೆ ಸಂಚಾರ ಮಾಡುವಂತ ಕಾಲದಲ್ಲಿ ಕೂಡ ಯಾವುದೇ ರೀತಿಯ ವಾಹನಗಳನ್ನ ಬಳಸೋದಿಲ್ಲ. ಎಷ್ಟೇ ದೂರ ಪ್ರಯಾಣಿಸಿದ್ರು ಕೂಡ ಒಂದೊಂದು ಒಂದೊಂದು ಒಂದು ಒಂದು ಹಳ್ಳಿಯಿಂದ ಇನ್ನೊಂದು ಗ್ರಾಮಕ್ಕೆ ಸಂಚಾರ ಮಾಡುವಾಗ ಯಾವುದಾದ್ರೂ ಒಂದು ಹಳ್ಳಿಯಲ್ಲಿ ವಿಶ್ರಾಂತಿಯನ್ನು ಪಡೆದುಕೊಂಡು ಮತ್ತೆ ಮಾರನೇ ದಿವಸ ಯಥಾ ಪ್ರಕಾರ ಬೆಳಿಗ್ಗೆ ಸಂಚಾರವನ್ನು ಮಾಡಿದ್ದಾರೆ. ಇದೇ ರೀತಿ ಕೂಡ.